ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕ್ಕಿ ಓಡಿಹೋತು. ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕ್ಕಿ ಓಡಿಹೋತು. ಕಳೆಯಿಲ್ಲೆ ಬಾನಿಲ್ಲಿ ಕಸ್ತಲೆಯ ಕಟ್ಯುಂಡು, ಕಳೆಯಿಲ್ಲೆ ಬಾನಿಲ್ಲಿ ಕಸ್ತಲೆಯ ಕಟ್ಯುಂಡು, ಮಳೆರಾಯ ಕಾರ್ಬಾರು ಮಾಡಿಯಾತು. ಕಳೆಯಿಲ್ಲೆ ಬಾನಿಲ್ಲಿ ಕಸ್ತಲೆಯ ಕಟ್ಯುಂಡು, ಮಳೆರಾಯ ಕಾರ್ಬಾರು ಮಾಡಿಯಾತು. ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕ್ಕಿ ಓಡಿಹೋತು. ಒಣಗಿದ ಅಡಕೆಗಳೇ ತೇಲಿತ್ತು ಬೆಳ್ಳಲ್ಲಿ, ಗುಣ ಇಲ್ಲೇ ಕೇಳಿಂಡು ಕೂಪಲಾಗ. ಒಣಗಿದ ಅಡಕೆಗಳೇ ತೇಲಿತ್ತು ಬೆಳ್ಳಲ್ಲಿ, ಗುಣ ಇಲ್ಲೇ ಕೇಳಿಂಡು ಕೂಪಲಾಗ. ಮಣಭಾರ ಹಸಿ ಮಣ್ಣು ಬುಡಲಿದ್ದು ಗಲ್ಲಲ್ಲಿ, ಮಣಭಾರ ಹಸಿ ಮಣ್ಣು ಬುಡಲಿದ್ದು ಗಲ್ಲಲ್ಲಿ, ಹಣರಾಶಿ ಕರಗಿತ್ತು ಬದುಕು ಸಾಗ. ಮಣಭಾರ ಹಸಿ ಮಣ್ಣು ಬುಡಲಿತ್ತು ಗಲ್ಲಲ್ಲಿ, ಕಣರಾಶಿ ಕರಗಿತ್ತು ಬದುಕು ಸಾಗ. ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕ್ಕಿ ಓಡಿಹೋತು. ಹೆರಹೋಪ ಹಾಂಗಿಲ್ಲೆ ಸೆಡ್ಲುಗಳ ಬೊಬ್ಬೆಲ್ಲಿ, ಕರಗಿಕ್ಕಿ ಮೋಡಗಳೇ ಹೋಗಿ ಸುಗ್ಗಿ. ಹೆರಹೋಪ ಹಾಂಗಿಲ್ಲೆ ಸೆಡ್ಲುಗಳ ಬೊಬ್ಬೆಲ್ಲಿ, ಕರಗಿಕ್ಕಿ ಮೋಡಗಳೇ ಹೋಗಿ ಸುಗ್ಗಿ. ಬರಗಾಲ ಬಾರದ್ದೇ ಇದ್ದಲ್ಲೇ ಸಂತೋಷ, ಬರಗಾಲ ಬಾರದ್ದೇ ಇದ್ದಲ್ಲೇ ಸಂತೋಷ, ಕರುಣಿಸುವ ದೇವಂಗೆ ತಲೆಯ ಬಗ್ಗಿ. ಬರಗಾಲ ಬಾರದ್ದೇ ಇದ್ದಲ್ಲೇ ಸಂತೋಷ, ಕರುಣಿಸುವ ದೇವಂಗೆ ತಲೆಯ ಬಗ್ಗಿ. ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕ್ಕಿ ಓಡಿಹೋತು. ಹಸಿನೋಟ ಕಾಣುತ್ತು ಮಿಂಚುಗಳ ಬೆಣಚಿಲ್ಲಿ, ಖುಷಿಯಿದ್ದು ಮನೆಯೊಳವೆ ಕೂಟ ಸಾಕು. ಕಸಿನೋಟ ಕಾಣುತ್ತು ಮಿಂಚುಗಳ ಬೆಣಚಿಲ್ಲಿ, ಖುಷಿಯಿದ್ದು ಮನೆಯೊಳವೆ ಕೂಟ ಸಾಕು.
ಹಸೆ ಹಾಕಿ ಕೂದಿಕ್ಕಿ ಚೆನ್ನೆ ಮಣೆ ಆಡ್ಲಕ್ಕು, ಕಸೆ ಹಾಸಿ ಕೂದಿಕ್ಕಿ ಚೆನ್ನೆ ಮಣೆಗಾಡ್ಲಕ್ಕು ಮಸರನ್ನ ಉಂಬಲೆ ಭಾಗ್ಯ ಬೇಕು. ಹಸೆ ಹಾಸಿ ಕೂದಿಕ್ಕಿ ಚೆನ್ನೆ ಮಣೆಗಾಡ್ಲಕ್ಕು ಮೊಸರನ್ನ ಉಂಬಲೆ ಭಾಗ್ಯ ಬೇಕು. ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕೆ ಓಡಿಕೋತು. ಮಳೆಯೊಂದು ಬಂತೀಗ, ಮಳೆಯೊಂದು ಬಂತೀಗ, ಮಳೆಯೊಂದು ಬಂತೀಗ ಗ್ರೇಶದ್ದೆ ಜೋರಾಗಿ, ಚಳಿಗಾಲ ಹೆದರಿಕೆ ಓಡಿಗೋತು, ಚಳಿಗಾಲ ಹೆದರಿಕೆ ಓಡಿಗೋತು, ಚಳಿಗಾಲ ಹೆದರಿಕೆ ಓಡಿಗೋತು.